ತಗೋ, ಇದು ನಿನ್ನ birthday ಗಿಫ್ಟು.
ಆ ಮಮ್ಮಿ, ನೀನು ಹೇಳಿದ್ಯಾ?
ಎರಡು ಬಾಟ್ಲು,
ನನಗೆ
ಎರಡು ಬಾಟ್ಲು ನಿಂಗೇನೆ birthday ಗಿಫ್ಟ್. ಆ ಸ್ಟೀಲ್ ಬಾಟ್ಲು ಕೊಡ್ಸಿದ್ರೆ ಕ್ಯಾಪ್ ಎಲ್ಲ ಹೊಡೆದಾಕೊಂಡು ಎಲ್ಲ ಹಾಳು ಮಾಡ್ಕೊಂಡ್ ಬರ್ತೀಯ, ಅದಕ್ಕೆ ಈ ಬಾಟ್ಲು ನಿನಗೆ. ನೆಕ್ಸ್ಟ್ ಗಿಫ್ಟ್, ಯಾವುದೋ ಹಳೇ ಪರ್ಸ್ ಇಟ್ಕೊಂಡಿದ್ಯಲ್ಲ, ಹೊಸ ಪರ್ಸ್ ಇಟ್ಕೋ ಅಂತ. ಹಾ ಪಾಪ ಒಂಚೂರು ಮ್ಯೂಟ್ ಮಾಡೋದು, ಹೊಸ ಪರ್ಸ್ ಇಟ್ಕೋ ಅಂತ.
ಹ್ಮ್
ಹಾ ಹಳೇ ಪರ್ಸ್ ಇಟ್ಕೊಂಡಿದ್ಯಲ್ಲ, ಹೊಸ ಪರ್ಸಲ್ಲಿ ಜಾಸ್ತಿ ದುಡ್ಡು ಕೊಡ್ಲಿ ಅಂತ. ನೆಕ್ಸ್ಟ್ ಗಿಫ್ಟ್ ಬೆಲ್ಟ್.
ಹ್ಮ್
ಡ್ರೆಸ್ಸಿಗೆ ಬೆಲ್ಟ್ ತಗೊಂಡು ಅದು ಇದೇ ಮಾಡಿಸಿಲ್ಲ ಪಾಪ ನೀನಲ್ಲಿ.
ಹಾಕೊಳ್ಳಿಲ್ಲ ಅದಕ್ಕೆ. ಅದು ಆ- ಆ ಸೈಜಿಗೆಲ್ಲ ಆ ಸೈಜಿಗೆ ಐತೆ, ಅವನಿಗೆ ಕರೆಕ್ಟಾಗಿ ಇರ್ತದೆ ಅನ್ಕೊಂಡು.
ಏ ಅಲ್ಲಿ ಇತ್ತಲ್ಲ ಕ್ರಿಂಪಿಂಗ್ ಮಾಡಿಸ್ಬೇಕಾಗಿತ್ತು.
ಒಂದು ಬ್ಲಾಕ್ ಇತ್ತು.
ಹಾ ಬೆಲ್ಟು ಎಷ್ಟು ಗಿಫ್ಟ್ ಆಯ್ತು?
ಹ್ಮ್ ಒಂದು, ಎರಡು, ಮೂರು.
ಇದು ನನಗೆ ಗಿಫ್ಟ್.
ಹ್ಮ್ ಅವತ್ತು ಅಲ್ಲಿ ತಗೊಂಡಿದ್ದು ಎರಡು.
ತಗೊಂಡಿಲ್ಲ, ಅಲ್ಲಿ ಎಲ್ಲಿ ತಗೊಂಡೆ ನಾನು? ಹಾಕೊಂಡು ನೋಡು ಹೆಂಗ್ ಕಾಣ್ತೀಯ ಅಂತ.
ಹ್ಮ್.
ಹೆಂಗ್ ಕಾಣ್ತಿದೆ ಗೊತ್ತಾ? ಮುಂದೆ ಬಿಲ್ ಇಟ್ಕೊಂಡು.
ಸಿಕ್ಕಾಕ.
ಹಾ ಹೆಂಗೈತೆ?
ಹ್ಮ್.
ಹಾ ಗ್ರೀನ್. ನೆಕ್ಸ್ಟ್ ಗಿಫ್ಟ್ ಬಂದು ಇದು.
ಪಪ್ಪಂಗೆ ಕೊಡಿ cake.
ಹಾ ನೆಕ್ಸ್ಟ್ ಗಿಫ್ಟ್ ಬಂದಿದು,
ಹ್ಮ್.
ಅದನ್ನು ಪಪ್ಪಂಗೆ ಕೊಡು ತಿನ್ಕೊಳಕ್ಕೆ.
ಬೇಡ, ನಾನು.
ನೆಕ್ಸ್ಟ್ ಗಿಫ್ಟ್ ಬಂದಿದ್ದು ರೂಮ್ ಫ್ರೆಶ್ನರ್, ಹೊಡಿತಾರ ಅವಾಗ ಅವಾಗ ಅಂತ.
ಏ.
ಸುಮ್ಮನೆ ಇರಿ ಇವಾಗ. ಶ ನೆಕ್ಸ್ಟು ಇದು ಟಾಯ್ಲೆಟ್ ಫ್ರೆಶ್ನರ್ ತಗೋ, ಗಿಫ್ಟ್ ನಿನಗೆ ಇದು. ಇನ್ನೊಂದು ತಗೋ. ಎಷ್ಟೊಂದು ಗಿಫ್ಟ್ ನೋಡು ನನ್ನ ಮಗನಿಗೆ. ನೆಕ್ಸ್ಟ್ ಗಿಫ್ಟ್ ಬಂದು ಪೇಸ್ಟ್ ತಗೋ, ಡಾಬರ್ ರೆಡ್ ಪೇಸ್ಟ್. ನೆಕ್ಸ್ಟ್ ಇದು ನನಗೆ.
ಕ್ಲಿಪ್ ತಗೋ. ಇನ್ನೊಂದು ಬೈ ಒನ್ ಗೆಟ್ ಒನ್ ಇತ್ತು, ರೂಮ್ ಫ್ರೆಶ್ನರ್ ತಗೋ. ನೆಕ್ಸ್ಟ್ ಗಿಫ್ಟ್ ಬಂದು ಬಾಡಿ ಲೋಷನ್ ನಿಂಗೆ. ಎಷ್ಟಾಯ್ತು ಲೆಕ್ಕ ಹಾಕೊಂಡಾ ಎಷ್ಟು ಗಿಫ್ಟ್ ಅಂತ? ನೆಕ್ಸ್ಟ್ ಟಿಶ್ಯೂ ಪೇಪರು,
ಮಾಡು.
ಮೂತಿ ಕೈ ಕಾಲು ಒರೆಸ್ಕೊಳಕ್ಕೆ ತಗೋ. ಇನ್ನೊಂದು ಇದು ಬೈ ಒನ್ ಗೆಟ್ ಒನ್ನು ತಗೋ. ಆಮೇಲೆ ತಗೋ, ತಲೆಗೆ ಎಣ್ಣೆ ಹಚ್ಕೊಳಕ್ಕೆ ಇದೊಂದು ಗಿಫ್ಟು, ಡಬರ್. ಇದೆಲ್ಲ ರೆಡಿಯಾಗಿ ಹಚ್ಕೊಂಡು ಪಚ್ಕೊಂಡು ದೇವರಿಗೆ ದೀಪ ಹಚ್ಚಕ್ಕೆ ಗಂಧದ ಕಡ್ಡಿ, ಬೈ ಒನ್ ಗೆಟ್ ಒನ್ ಗಂಧದ ಕಡ್ಡಿ ಆಯ್ತಾ? ಹಚ್ಬಿಟ್ಟು ದೀಪ ಹಚ್ಚು ಆಯ್ತಾ? ಗಂಧದ ಕಡ್ಡಿ ದೀಪ ಹಚ್ಚಕ್ಕೆ ದೀಪದ ಎಣ್ಣೆ ಬೇಕಲ್ವಾ? ಹಾ ತಗೋ, ದೀಪದ ಎಣ್ಣೆನೂ ತಂದಿದ್ದೀನಿ, ಅದು ಗಿಫ್ಟು. ಅದೆಲ್ಲ ಆದ್ಮೇಲೆ ಬಾಯಿ ಸಿಹಿ ಮಾಡ್ಕೋ, ಹುಳಿ ತಿಂದು ಸಿಹಿ ಹುಳಿ ತಿಂದು ಬಾಯಿ ಸಿಹಿ ಮಾಡ್ಕೋ. ಏ ಇನ್ನೊಂದು ನಿನ್ ಫೇವ್ರೆಟ್ ತಂದಿದ್ದೀನಿ ಶಿಶಿರ್ ರೀ, ಅಲ್ಲಿರೋದು ಎತ್ಕೊಡ್ರಿ ಅದು ರೀ, ಅನಿಲ್ ಶಾವ್ಗೆ ಎತ್ಕೊಳ್ಳೋ. ಓ ನೀನೆಲ್ಲ ಒಳಗಿರೋ ಪ್ಯಾಕೆಟ್ ಎಲ್ಲ ಹೊಡೆದಾಕ್ತೀಯಾ? ತಗೋ, ಒಂದಲ್ಲ ಎರಡು ತಂದಿದ್ದೀನಿ ಅನಿಲ್ ಶಾವ್ಗೆ, ನಿನ್ಗಿಷ್ಟ ಅಂತ,
ಹ್ಮ್ ಸ್ಯಾಟರ್ಡೆ ಇದೇ ಮಾಡು.
ನಿನ್ ಫೇವ್ರೆಟ್ ಅನಿಲ್ ಶಾವ್ಗೆ. ಪಾಪ ಸೌಂಡ್ ಕಮ್ಮಿ ಕೊಡು ಪಾಪ.
ಸ್ಯಾಟರ್ಡೆ ಇದೇ ಮಾಡಬೇಕು.
ಇದೇ ಮಾಡ್ಬೇಕಾ?
ಅಂದ್ರೆ ಇವಾಗ್ಲೇ ಮಾಡು.
ಬೇಡ ಇವಾಗ ಆಗಲ್ಲ, ನಾನು ತರಕಾರಿ ಎಲ್ಲ ತಂದ್ಬಿಟ್ಟು ಮಾಡ್ತೀನಿ ಸುಮ್ಮನೆ. ಅನಿಲ್ ತರಕಾರಿ ಎಲ್ಲ ಹಾಕಿ ಮಾಡ್ತೀನಿ. ಇದಿಷ್ಟು ನಿನ್ birthday ಗಿಫ್ಟು. ಎಷ್ಟಾಯ್ತು ಲೆಕ್ಕ ಹಾಕೋ. ಒಂದು, ಎರಡು, ಮೂರು, ನಾಲ್ಕು, ಹಾ ಒಂದು ಎರಡಾ, ಮೂರಾ, ಹಾ ನಾಲ್ಕಾ, ಹ್ಞೂ ಅವೆಲ್ಲ ಲೆಕ್ಕನೇ.
ಏ ಇವೆಲ್ಲ ಲೆಕ್ಕ ಇಲ್ಲ.
ಐದು.
ಹ್ಮ್.
ಆಮೇಲೆ ಪರ್ಸೆಲ್ಲಿ ಪರ್ಸೆಲ್ಲಿ ಹಾಂ ಆರು, ಏಳು, ಎಂಟು, ಹತ್ತತ್ರ ಹದಿಮೂರು ಆಯ್ತಾ? ಹದಿಮೂರು ವರ್ಷಕ್ಕೆ ಹದಿಮೂರು ಗಿಫ್ಟ್ ಕೊಟ್ಟಿದ್ದೀನಿ ತಗೋ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನನ್ನ ಮಗನ birthday ಟೂ ಡೇಸ್ ಬಿಫೋರ್ ಅಂತ ಅಂದ್ಕೊಳ್ತೀನಿ. ಸೊ ಡಿಮಾರ್ಟ್ಗೆ ಹೋಗಿದ್ವಿ, ಅಲ್ಲಿಂದ ತೊಗೊಂಡು ಬಂದು ಸುಮ್ಮನೆ ಅವನಿಗೆ ರೇಗಿಸ್ತಾ ಇದ್ದೆ, ನೋಡಿ ಎಷ್ಟೊಂದು ಗಿಫ್ಟ್ ತೊಗೊಂಡು ಬಂದಿದ್ದೀನಿ ಅಂತ, ರೇಷನ್ ತೊಗೊಂಡು ಬಂದಿದ್ದು. ಸೊ ಹಾಗೆ vlogನ ಕೂಡ ಸ್ಟಾರ್ಟ್ ಮಾಡಿದೆ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಸೊ ತುಂಬ ದಿನದ ಹಿಂದೆ ನಾನು ಟ್ಯಾಟಿಂಗ್ ಕಲಿತಾ ಇದ್ದೀನಿ ಯೂಟ್ಯೂಬ್ ನೋಡಿಕೊಂಡು ಅಂಥೇಳಿ ಹೇಳಿದ್ದೆ. ಸೊ ಫೈನಲಿ ಫೈನಲಿ ಇವಾಗ ಸ್ವಲ್ಪ ಫ್ರೀ ಆಗಿದೆ ಅಂತ ಹೇಳಿಬಿಟ್ಟು ನನ್ನ ಸ್ಯಾರಿಗೆ ಎಷ್ಟು ಬೇಕಷ್ಟು ಆ ಒಂದು ಡಿಸೈನನ್ನು ಕಂಪ್ಲೀಟ್ ಮಾಡಿ ಇಟ್ಟಿದ್ದೀನಿ. ಸೊ ಪೂರ್ತಿ ಫಿನಿಶ್ ಆಗಿ ಇದನ್ನು ಸ್ಯಾರಿಗೆ ಸ್ಟಿಚ್ ಮಾಡಿದ್ಮೇಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಪರ್ಫೆಕ್ಟ್ ಮ್ಯಾಚಿಂಗ್ ನನಗೆ ಸಿಗಲಿಲ್ಲ ನನ್ನ ಸ್ಯಾರಿಗೆ, ಯಾಕೆಂದರೆ ಆನ್ಲೈನಲ್ಲಿ ನಾನು ಪರ್ಚೇಸ್ ಮಾಡಿದಂಥದ್ದು. ಸೊ ಪರ್ಫೆಕ್ಟ್ ಮ್ಯಾಚಿಂಗ್ ಆ ಥರ ಸಿಕ್ಕಿಲ್ಲ, ಸೊ ಸಿಮಿಲರ್ ಆಗಿದೆ. ಸೊ ಹಾಗಾಗಿ ಇದನ್ನು ಪೂರ್ತಿ ಡಿಸೈನನ್ನು ಫಿನಿಷ್ ಮಾಡಿದ್ದೀನಿ. ಕೇಳ್ತಾಯಿದ್ರಿ ಯಾರೋ ಒಬ್ಬರು ಹಿಂದಿನ ವ್ಲಾಗಿಗೆ ಕಮೆಂಟ್ ಮಾಡಿ, ನೀವು ಇದನ್ನು ಕ್ಲಾಸ್ಗೆ ಹೋಗಿದ್ರಾ, ಕುಚ್ಚು ಕಟ್ಟೋದೆಲ್ಲ, ಕ್ರೋಶ ಕುಚ್ಚು ಕಟ್ಟೋದೆಲ್ಲ ಕ್ಲಾಸ್ಗೆ ಹೋಗಿ ಕಲ್ತ್ಕೊಂಡಿದ್ದ ಅಂತ. ಖಂಡಿತ ಇಲ್ಲ, ನಾನು ಯೂಟ್ಯೂಬ್ನ ನೋಡಿಕೊಂಡು ವೀಡಿಯೋಸ್ನ ನೋಡಿಕೊಂಡೇ ಕಲ್ತಿರೋ ಅಂಥದ್ದು. ಸೊ ಹೀಗೆ ವೀಡಿಯೋ ನೋಡುವಾಗ ಈ ಒಂದು ಡಿಸೈನ್ ಕೂಡ ಇಷ್ಟ ಆಯಿತು, ಹಾಗೆ ಅದನ್ನು ಕೂಡ ಕಲ್ತ್ಕೊಳ್ಳೋಣ ಅಂಥೇಳಿ ಆ ಒಂದು ಟ್ಯಾಟಿಂಗ್ ಡಿಸೈನನ್ನು ಕೂಡ ಕಲ್ತ್ಕೊಂಡಿದ್ದೀನಿ. ಸೊ ಹಾಗೆ ಮಾಡ್ತಾ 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 ಟ್ವೆಲ್ ಓ ಕ್ಲಾಕ್ ಆಯಿತು. ಸೊ ಟ್ವೆಲ್ ಓ ಕ್ಲಾಕ್ ಆಗಲಿ ಅಂತಲೇ ವೆಯ್ಟ್ ಮಾಡ್ಕೊಂಡು ಅದನ್ನು ಫಿನಿಷ್ ಮಾಡ್ತಾಯಿದ್ದೆ. ಸೊ ಆಯಿತು, ನನ್ನ ಮಗನ birthday ಕೂಡ ಸ್ಟಾರ್ಟ್ ಆಗಿದೆ. ಸೊ ಹಾಗೆ ವ್ಲಾಗಲ್ಲೂ ಕೂಡ ಶೇರ್ ಮಾಡ್ತೀನಿ ಹೇಗೆಲ್ಲ ಏನೇನೆಲ್ಲ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಹಿಂದಿನ ದಿನ cake ತೊಗೊಂಡು ಬಂದಿದ್ವಿ. ಸೊ ಹನ್ನೆರಡು ಗಂಟೆಗೆ ವೆಯ್ಟ್ ಮಾಡಿಬಿಟ್ಟು cake ಕೂಡ ಕಟ್ ಮಾಡಿಸಿದ್ವಿ. ಶಿಶಿರ್ಗೆ happy birthday, happy birthday ನನ್ನ ಮಗನ happy birthday.
Thank you, thank you, thank you, thank you, thank you.
ಈಗ ಪಟಾಕಿ ಹಚ್ಚು, ಹಚ್ಬಿಟ್ಟು cake ಕಟ್ ಮಾಡು. ನನ್ನ ಮಗ ಆಲ್ರೆಡಿ ಎರಡು ಚಾಕ್ಲೇಟ್ನ ಕಿತ್ಕೊಂಡು ತಿಂದ್ಬಿಟ್ಟವನೆ ಕೇಕಲ್ಲಿ.
ಇದೆ ನಾನು ಹೇಳ್ತೀನಿ.
ಅವರಪ್ಪ ತಂದಿರೋ cake
ನೀನು ತೆಗಿಬೇಡ, ಮೂತಿ ಸರಿಗಿಲ್ಲ. ನಿದ್ದೆಯಲ್ಲಿ ನೀನು ಹೇಳ್ತಾ ಇದ್ದೀನಿ.
ಚೆನ್ನಾಗೇ ಇದೆಯಾ?
ಏನೋ ಮಕ್ಕಳು
ಇದೇನು
ಫ್ಯಾನ್ ಫ್ಯಾನ್ ಏ ಅದ್ರ ಮೇಲೆ
ಗಾಡಿಗೆ ಹಾಕು, ಗಾಡಿಗೆ ಹಾಕೋದ್ನಲ್ಲ.
ಇದು ಎರಡನೇ.
ನೀನು ಯಾವಾಗಲೂ ಇದೇ ಕೆಲಸನೇ ಮಾಡೋದು ನೀನು.
Happy birthday to you, happy birthday to you, happy birthday to Shishir,
Birthday to you. Happy birthday to me.
Happy birthday to you.
happy birthday to you.
First ಪ
First
first birthday ಬಾಯ್ಗೆ ತಿನ್ನಿಸ್ಬೇಕು. ಫಸ್ಟ್ birthday ಬಾಯ್ಗೆ ತಿನ್ನಿಸು. ಇರು ಇರು ಒಂದು ನಿಮಿಷ. Happy birthday to you,
Thank you.
God bless you.
Thank you.
ಹ್ಞೂ ಸಿಂಪಲಾಗಿ ಕೇಕನ್ನು ಕಟ್ ಮಾಡಿಸಿದಂಥದ್ದು. ಸೊ ಮಧ್ಯರಾತ್ರಿ ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ಆಲ್ರೆಡಿ. ಹಸ್ಬೆಂಡ್ಗಂತೂ ಪಾಪ ನಿದ್ದೆ ಇತ್ತು, ಇನ್ನೇನು ಮಾಡೋದು ಅಂದ್ಬಿಟ್ಟು cake ಕಟ್ ಮಾಡಿಸಿ ಕೇಕೆಲ್ಲ ತಿಂದ್ಬಿಟ್ಟು, ಸೊ ನನಗೆ ಟ್ವೆಲ್ ಓ ಕ್ಲಾಕ್ವರೆಗೂ ಟೈಮ್ ಪಾಸ್ ಆಗಬೇಕಲ್ವ ಅಂಥೇಳಿ ಈ ಒಂದು ಕುಚ್ಚು ವಿಡಿಯೋನ ಮಾಡ್ಕೊಳ್ತಾ ಇದ್ದೆ. ಸೊ ಇದು ಇದಕ್ಕಿಂತ ಮುಂಚೆ ನಾನು ಅದನ್ನು ಅಪ್ಲೋಡ್ ಮಾಡಿರ್ತೀನಿ, ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಹೋಗಿ ಖಂಡಿತ ಅದನ್ನು ಚೆಕ್ಔಟ್ ಮಾಡಿ. ಕೇಕೆಲ್ಲ ಕಟ್ ಮಾಡಿಬಿಟ್ಟು ಆಮೇಲೆ ಹೋಗಿ ಎಲ್ಲರೂ ಮಲ್ಕೊಂಡ್ವಿ. ನನ್ನ ಮಗ ಅಂತೂ ಆಟ ಆಡ್ತಾಯಿದ್ದ. ಸೊ ಅವನು birthday ಆಗಿರೋದಕ್ಕೆ ಇಷ್ಟು ಆ್ಯಕ್ಟಿವ್ ಆಗಿದ್ದಾನೆ. ಬಟ್ ನನ್ನ ಬೇರೆ ಆದರೆ ಬೇರೆಯವ್ರ birthday ಆದರೆ ಇಷ್ಟೊತ್ತಿಗೆ ಮಲಗಿಬಿಡ್ತಾನೆ ಅವನು. ಅವ್ನು birthday ಆಗಿರೋದಕ್ಕೆ ಆ್ಯಕ್ಟಿವ್ ಆಗಿದ್ದ. ಕೇಕಂತೂ ಚೆನ್ನ ನನ್ನ birthday ಗೆ ಯಾವ cake ತೊಗೊಂಡು ಬಂದಿರೋ ಅದೇ ಕೇಕೇ ಬೇಕು ಅಂಥೇಳಿ ತರಿಸ್ಕೊಂಡಿದ್ದಂಥದ್ದು. ರೆಡ್ ವೆಲ್ವೆಟ್ ತರಿಸ್ಕೊಂಡಿದ್ದ, ಚೆನ್ನಾಗಿತ್ತು cake. ಸೊ ಎಲ್ಲ ತಿಂದ್ಬಿಟ್ಟು ಮತ್ತೆ ಮಲ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗು ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಅವನೇ ಖುದ್ದಾಗಿ ಹೇಳಿದ್ದ, ಅವನಿಗೆ ನನಗೆ ಪೂರಿ ಮತ್ತು ಸಾಗು ಬೇಕಿತ್ತು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ಪೂರಿ ಸಾಗುನೇ ಮಾಡೋಣ ಅಂಥೇಳಿ ಹಂಗೂ ಹೇಳ್ದೆ, ಬೇಡ ಕಣೋ ಬೆಳಿಗ್ಗೆ ಮಾರ್ನಿಂಗ್ ಅಂದರೆ ಹಿಂದಿನ ದಿನ ಮಲಗಿದ್ದು ಕೂಡ ಲೇಟಾಗಿತ್ತು, ನೆಕ್ಸ್ಟ್ ಡೇ ಎದ್ದಿದ್ದು ಕೂಡ ಲೇಟ್ ಆಗಿಬಿಡ್ತು, ಅದೆಲ್ಲ ಮಾಡೋಷ್ಟು ಲೇಟ್ ಆಗಿಬಿಡುತ್ತೆ ಸಾಗು ಮತ್ತು ಆಲೂಗೆಡ್ಡೆ ಕೂಡ ಖಾಲಿ ಆಗಿಬಿಟ್ಟಿತ್ತು ಅವತ್ತು. ಸೊ ಹಂಗಾಗಿ ತರಿಸಿ ಮಾಡಬೇಕು ಅಂದ್ಬಿಟ್ಟು ನಾನು ಬೇರೆ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಇಲ್ಲ, ನನಗೆ ಅದೇ ಬೇಕು ಅಂತೇಳಿ ಹಠ ಮಾಡ್ದೆ. ಸರಿ ಆಯಿತು, ಅವ್ನ birthday ಅಲ್ವಾ, ಅವ್ನ ಖುಷಿ ಅಂತ ಮಾಡೋಣ ಅಂಥೇಳಿ ನಾನು ಪೂರಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಹೋಗಿ ಹಸ್ಬೆಂಡ್ ಕೂಡ ಆಲೂಗೆಡ್ಡೆ ಎಲ್ಲ ತೊಗೊಂಡು ಬಂದರು. ತೊಗೊಂಡು ಬಂದುಬಿಟ್ಟು ಪಟ ಪಟ ಅಂಥೇಳಿ ಆಲೂಗೆಡ್ಡೆ ಸಾಗು ಮಾಡಿ, ಅದೇನು ಬೇಗನೆ ಆಗಿಬಿಡುತ್ತೆ ಆ ಒಂದು ರೆಸಿಪಿ ಏನಿದೆ. ಆಲೂಗೆಡ್ಡೆ ಒಂದು ಬೇಯಿಸ್ಕೊಳ್ಬೇಕಷ್ಟೆ, ಅದನ್ನು ಕುಕ್ಕರ್ನಲ್ಲಿ ಇಟ್ಬಿಟ್ಟು ನಾನು ಎಲ್ಲ ಹೆಚ್ಕೊ ಅಂದರೆ ಒಗ್ಗರಣೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಅಷ್ಟೆಲ್ಲ ಹಸ್ಬೆಂಡ್ ಕೂಡ ಆಲೂಗಡ್ಡೆ ಎಲ್ಲ ತೊಗೊಂಡು ಬಂದರು. ಸೊ ಅದನ್ನು ಹಂಗೆ ತೊಳೆದ್ಬಿಟ್ಟು ಕುಕ್ಕರ್ನಲ್ಲೇ ಬೇಯೋದಕ್ಕೆ ಇಟ್ಬಿಟ್ಟೆ ನಾನು. ಯೂಶ್ವಲಿ ಎರಡು ವಿಷಲ್ ತೊಗೊಳ್ತೀನಿ, ಎರಡಿಲ್ಲ ಮೂರು. ಬಟ್ ಅವತ್ತು ಸ್ವಲ್ಪ ಲೇಟಾಗಿದ್ದರಿಂದ ಒಂದು ನಾಲ್ಕರಿಂದ ಐದು ವಿಷಲ್ ತೊಗೊಂಬಿಟ್ಟು ಇಮಿಡಿಯೇಟಾಗಿ ನಾನು ನೀರು ಬಿಟ್ಟರೆ ಅದು ಆಫ್ ಆಗಿಬಿಡುತ್ತೆ, ಪ್ರೆಷರೆಲ್ಲ ಹೋಗ್ಬಿಡುತ್ತೆ. ಸೊ ಆ ಥರ ಮಾಡ್ಕೊಂಡಿದ್ದಂಥದ್ದು. ಅದ್ರದ್ದು ಏನು ಇದು ಸಿಪ್ಪೆನೆಲ್ಲ ಪೀಲ್ ಮಾಡಿಬಿಟ್ಟಿದ್ದೆ. ಸೊ ಅದು ಮತ್ತೆ ತೆಗೆದುಬಿಟ್ಟು ಬಿಡಿಸ್ಬೇಕು, ಆ ಥರ ಗೋಜಿರಲ್ಲ ಅಂದ್ಬಿಟ್ಟು ಫಸ್ಟು ಪೀಲ್ ಮಾಡಿಬಿಟ್ಟು ಬೇಯಕ್ಕಿಟ್ಬಿಟ್ಟಿದ್ದೆ. ಅದಾದಮೇಲೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಆಮೇಲೆ ನಾನು ಉದ್ದಿನಬೇಳೆ ಹಾಕ್ಕೊಳ್ಳೋವಂಥದ್ದು. ಸೊ ನಾನು ಕೆಲವೊಂದು ವೀಡಿಯೋದಲ್ಲಿ ನೋಡ್ತಾ ಇರ್ತೀನಿ, ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತಾರೆ. ಬಟ್ ಕಡಲೆಬೇಳೆ ಬೇಗ ಬೇಯೋಲ್ಲ, ಉದ್ದಿನಬೇಳೆ ಬೇಗ ಬೇಯ್ದುಬಿಡುತ್ತಲ್ವ. ಸೊ ಅವೆರಡೂ ಒಟ್ಟಿಗೆ ಹಾಕಿದ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ ಅಂತ ನನಗನ್ಸುತ್ತೆ. ಸೊ ಗೊತ್ತಿಲ್ಲ ಹಿಂಗೆ ಏನು ಅಂತ ಹೇಳಿಬಿಟ್ಟು ನಾನು ಮಾತ್ರ ಹಿಂಗೆ ಕಡಲೆಬೇಳೆ ಫಸ್ಟ್ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೇಂಜ್ ಆಗಲಿ ಅಂತೇಳಿ. ಸೊ ಹಾಗಾಗಿ ಆಲೂಗೆಡ್ಡೆ ಸಾಗು ಥರ ಮಾಡ್ತಾಯಿರೋದು ನಾನು, ಪಲ್ಯ ಮಾಡ್ತಾಯಿಲ್ಲ, ಸಾಗು ಥರ ಮಾಡ್ತಾಯಿರೋದು. ಇದಿಷ್ಟು ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ತೀನಿ. ಸೊ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಉದ್ದಕ್ಕೆ ಒಂದು ಮೂರರಿಂದ ನಾಲ್ಕು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಇದಿಷ್ಟು ಫ್ರೈ ಆದಮೇಲೆ ಒಂದು ಮೂರು ಮೀಡಿಯಮ್ ಸೈಜ್ ಟೊಮೊಟೊನ ಹೆಚ್ಚೆ ಹಾಕ್ಕೊಂಡಿದ್ದೆ. ಯಾವಾಗಲೂ ರುಬ್ಬ ಹಾಕ್ಬಿಡ್ತಾಯಿದ್ದೆ, ಬಟ್ ಈ ಸಲ ಹೆಚ್ಚು ಹಾಕ್ಕೊಂಡಿದ್ದೆ, ಹಾಗೆ ಫ್ರೈ ಆಗಲಿ ಚೆನ್ನಾಗಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಅದು ಗ್ರೇವಿನಲ್ಲಿ ಅಂದರೆ ಸಾಗುಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡಿದೆ ಈ ಸಲ. ಬಟ್ ತಿಂದರು, ಓಕೆ. ಒಂದೊಂದು ಸಲ ತಿನ್ನೋದಿಲ್ಲ, ಸಪ್ರೇಟಾಗಿ ಎತ್ತಿಟ್ಬಿಡ್ತಾರೆ, ಬಟ್ ತಿಂದರು. ಫ್ರೈ ಮಾಡಿಬಿಟ್ಟು ಅದಾದಮೇಲೆ ಟೊಮೊಟೊ ಹಾಕಿ, ಟೊಮೊಟೊ ಕೂಡ ಹಾಗೆ ಫ್ರೈ ಮಾಡಿಕೊಂಡೆ. ಸೊ ಟೊಮೊಟೊ ಹಾಕಿದ್ಮೇಲೆ ಉಪ್ಪು ಹಾಕಿದೆ. ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೇಗ ಬೇಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಸೊ ನನಗೇನೆಂದರೆ ಯಾವಾಗಲೂ ಗ್ರೇವಿ ಹಾಕಿದಾಗ ಹಾಕ್ಬಿಡ್ತೀನಲ್ವ, ಗ್ರೇವಿ ಎಲ್ಲ ಸಾರಿ ಏನು ಹೇಳ್ತಾರೆ ಪ್ಯೂರಿ ಮಾಡಿಬಿಟ್ಟು ಹಾಕ್ಬಿಡ್ತೀನಿ. ಅದು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ. ಬಟ್ ಟೊಮೊಟೊ ಕಟ್ ಮಾಡಿ ಹಾಕಿದಾಗ ಸಮ್ಟೈಮ್ಸ್ ಅದು ಬೇಯೋದೇ ಇಲ್ಲ, ನನಗೆ ತಲೆ ಕೆಟ್ಟೋಗ್ತಾ ಇರುತ್ತೆ. ಟೈಮ್ ಆಗಿರೋ ಅಂಥ ಟೈಮಲ್ಲಂತೂ ರುಬ್ಬೆ ಹಾಕ್ಬಿಡ್ಬೋದಿತ್ತಲ್ಲ ಆ ಥರ ಅನಿಸುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಕೆಲವೊಂದು ಸಲ ಟೈಮ್ ಇದ್ದಾಗ ನಿಧಾನಕ್ಕೆ ಮಾಡ್ತಾಯಿರ್ತೀನಿ, ಕೆಲವೊಂದು ಸಲ ಟೈಮ್ ಇಲ್ಲ ಅಂತ ಹೇಳಿದ್ರೆ ರುಬ್ಬಿಟ್ಟು ಹಾಕ್ಬಿಡ್ತೀನಿ. ಆವತ್ತು ಆ್ಯಕ್ಚುಲಿ ಟೈಮ್ ಇರಲಿಲ್ಲ ಆವತ್ತು, ಲಾಸ್ಟ್ ಮೂಮೆಂಟಲ್ಲಿ ಅದು ಮಾಡ್ಕೊ ಪ್ಲ್ಯಾನ್ ಮಾಡಿದಂಥದ್ದು. ಸೊ ಹಂಗಾಗಿ ಬೇಗ ಬೇಗ ಹೇಗೋ ಟೊಮೊಟೊ ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ಚೆನ್ನಾಗಿ ಬೇಯಿತು. ಬೇಗ ಬೆಂದಮೇಲೆ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಂಡೆ, ಯಾಕೆಂದರೆ ನನಗೆ ಸ್ವಲ್ಪ ಮೆಣಸಿನ್ಕಾಯಿ ಖಾರ ಕಮ್ಮಿ ಅನ್ನಿಸ್ತು. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಂಡು ಬೇಯಿಸಿಟ್ಟಿಟ್ಕೊಂಥ ಆಲೂಗೆಡ್ಡೆ, ಅದಕ್ಕೆ ಮುಂಚೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಕಲರ್ ಬರಲಿ ಅಂತ ಹೇಳ್ಬಿಟ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಅದಾದಮೇಲೆ ಮೊದಲೇ ಹೇಳ್ದಾಗೆ ನಾನೆಲ್ಲ ಚಿಪ್ಪೆನ ಪೀಲ್ ಮಾಡಿಬಿಟ್ಟೇ ಬೇಯಕ್ಕೆ ಹಾಕಿದ್ದೆ ಆಲೂಗೆಡ್ಡೆ. ಸೊ ಹಂಗಾಗಿ ನನಗೇನು ಬೇಯಿಸೋ ಅಂದರೆ ಬಿಡಿಸೋ ಆ ಚಿಪ್ಪೆ ಬಿಡಿಸೋ ಅಂತ ಏನೂ ಇದಿರಲಿಲ್ಲ, ಚೆನ್ನಾಗಿ ಆಲೂಗೆಡ್ಡೆ ಬೆಂದಿತ್ತು. ಸ್ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ನೀರನ್ನ ಕೂಡ ಹಾಕ್ಕೊಂಡೆ. ಅದು ಸ್ವಲ್ಪ ಸಾಗು ಏನು ಗೊತ್ತಾ, ಆಲೂಗೆಡ್ಡೆ ಹಾಕಿದಾಗ ಬೇಗ ಗಟ್ಟಿ ಬಂದುಬಿಡುತ್ತೆ. ಮತ್ತು ಇದಕ್ಕೆ ನಾನು ರೆಸಿಪಿಗಳಲ್ಲಿ ನೋಡಿದ್ದೀನಿ, ಕಡಲೆ ಹಿಟ್ಟನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾರೆ. ಬಟ್ ಏನಕ್ಕೆ ಅದು ಅಂತ ಗೊತ್ತಿಲ್ಲ, ಗಟ್ಟಿ ಆಗಬಾರ್ದು ಅಂತನೋ ಅಥವಾ ಟೇಸ್ಟ್ ಚೆನ್ನಾಗಿ ಬೇರೆ ಥರ ಬರುತ್ತೆ ಅಂತನೋ ಏನೋ ನನಗೆ ಗೊತ್ತಿಲ್ಲ. ಬಟ್ ನಾನು ಯಾವತ್ತೂ ಆ ಥರ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಲ್ಲ, ಹಾಕಿಲ್ಲ. ಒಂದು ಸಲ ಟ್ರೈ ಮಾಡಬೇಕು. ಏನು ಗೊತ್ತಾ, ಅದು ಯಾವಾಗಾದರೂ ಇದು ಸುಮ್ಮನೆ ಇದ್ದಾಗ ಟ್ರೈ ಮಾಡಬೇಕು, ಈ ಥರ ತಿನ್ನಲೇಬೇಕಂತ ಮೈಂಡಲ್ಲಿದ್ದಾಗ ಟ್ರೈ ಮಾಡಿಬಿಟ್ಟು ಚೆನ್ನಾಗಾಗಿಲ್ಲ ಅಂದರೆ ಯಾರೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ಅದೆಲ್ಲ ಟ್ರೈ ಮಾಡಲಿಲ್ಲ ನಾನು. ಜಸ್ಟ್ ನಾನಿಷ್ಟೇ ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿನ ಕೂಡ ಹಾಕ್ಕೊಂಡಿದ್ದೆ.
ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಇಲ್ಲಿ. ಸ್ವಲ್ಪ ಸ್ವಲ್ಪ ಮಾಮೂಲಿ ನಾವು ಸಾಂಬಾರಿಗೆಲ್ಲ ಏನು ಯೂಸ್ ಮಾಡ್ತೀವಲ್ಲ ಆ ಒಂದು ಪುಡಿನ ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡು ಎಷ್ಟು ಬೇಕಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೇಕು. ಸೊ ಅದು ಕುದಿಯುವಾಗಲೂ ಕೂಡ ಗಟ್ಟಿ ಆಗುತ್ತೆ. ಸ್ವಲ್ಪ ತೆಳುನೇ ಮಾಡಿಕೊಂಡು, ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ತೆಳು ಮಾಡ್ಕೊಂಡು ನಾವು ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಂಡ್ರು ಅದು ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ ಆಲೂಗಡ್ಡೆ ಹಾಕಿರೋದ್ರಿಂದ. ಇದಿಷ್ಟನ್ನು ಹಾಕಿ ಆಮೇಲೆ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ಸೊ ಎಲ್ಲರೂ ಆಫ್ ಮಾಡಿ ಸ್ಟವ್ ಆಫ್ ಮಾಡಿ ಇಡುವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ, ಬಟ್ ನಾನಿಲ್ಲಪ್ಪ, ನಾನು ಇನ್ನೂ ಕುದೀತಾ ಇದೆ ಅನ್ನುವಾಗಲೇ ಹಾಕ್ಬಿಡ್ತೀನಿ. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದ್ ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಂಡೆ. ಇದಿಷ್ಟು ಆಗೋಷ್ಟರಲ್ಲಿ ಹೇಗೂ ಪೂರಿ ಹಿಟ್ಟೆಲ್ಲ ನಾನು ಕಲಸಿಟ್ಟಿದ್ದೆ ಆಲ್ರೆಡಿ. ಫಸ್ಟು ಅದನ್ನೇ ಕಲಸಿಟ್ಬಿಟ್ಟು ಆಮೇಲೆ ಸಾಗುನ ಮಾಡೋಕ್ಕೆ ನಾನು ಶುರು ಮಾಡ್ಕೊಂಡಿದ್ದೆ. ಯಾಕೆಂದರೆ ಅದು ಸ್ವಲ್ಪ ನೆನೆಯೋದಕ್ಕೆ ಟೈಮ್ ಬೇಕಲ್ವ. ಸೊ ಹಾಗಾಗಿ ಮತ್ತು ಪೂರಿ ಕೂಡ ನಾನು ಯಾವುದು ಮೈದಾ ಹಿಟ್ಟಲ್ಲಿ ಮಾಡಿಲ್ಲ, ಗೋಧಿ ಹಿಟ್ಟಲ್ಲೇ ಮಾಡಿರೋ ಅಂಥದ್ದು. ಸ್ವಲ್ಪ ಗಟ್ಟಿಗೆ, ಸ್ವಲ್ಪ ಅಂದರೆ ಸ್ವಲ್ಪ ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿಯೂ ಅಲ್ಲ, ಆ ಥರ ಮೀಡಿಯಮಾಗಿ ಕಲಸಿಟ್ಕೋಬೇಕು. ಸೊ ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಮಗನಿಗೂ ಕೂಡ ಮೈದಾ ಹಿಟ್ಟಲ್ಲಿ ಮಾಡೋ ಪೂರಿಗಿಂತ ಗೋಧಿ ಹಿಟ್ಟಲ್ಲಿ ಮಾಡೋ ಪೂರಿನೇ ಅವನಿಗಿಷ್ಟ. ಅದು ಎಷ್ಟೇ ಇದಾದರೂ ಕ್ರಿಸ್ಪಿನೆಸ್ಸು ಇರುತ್ತೆ, ಪ್ಲಸ್ ಅದು ತುಂಬ ಎಳೆ ಎಳೆ ನಾರು ಥರ ಎಲ್ಲ ಆಗೋದಿಲ್ಲ. ಸೊ ಹಾಗಾಗಿ ಅವನು ಕೂಡ ಮೈದಾದಲ್ಲಿ ಮಾಡಿಬಿಡು ಒನ್ ಯಾವಾಗೂ ಒನ್ ಟೈಮ್ ಮೈದಾದಲ್ಲಿ ಮಾಡಿದ್ದಕ್ಕೆ ಅವನಿಗೆ ಮಧ್ಯಾಹ್ನ ತಿನ್ನುವಾಗ ಅಷ್ಟು ಟನ್ ಚೆನ್ನಾಗಿರಲಿಲ್ಲ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ನಾನು ಯಾವಾಗಲೂ ಆಲ್ವೇಸ್ ಗೋಧಿ ಹಿಟ್ಟಲ್ಲೇ ಮಾಡೋವಂಥದ್ದು ಪೂರಿ ಎಲ್ಲ ಮಾಡಿ ಮಾಡಿದೆ. ಪಾಪ ಅವನಿಗೆ ತಿನ್ನೋದಕ್ಕೆ ಟೈಮೇ ಇರಲಿಲ್ಲ ಹೇಳಬೇಕು ಅಂತಂದರೆ. ಪಾಪ ಅರ್ಜೆಂಟ್ ಅರ್ಜೆಂಟಲ್ಲಿ ಹಿಂದಿನ ದಿನವೇ ಅವನು ಚಾಕ್ಲೇಟ್ಸ್ ಎಲ್ಲ ತಂದಿಟ್ಕೊಂಡಿದ್ದ. ನನಗೆ ಯಾಕೋ ಗೊತ್ತಿಲ್ಲ ಒಂಥರ ಹೆಡ್ಡೇಕು. ಸೊ ನಾನು ಹೋಗಲಿಲ್ಲ ಚಾಕ್ಲೇಟ್ ಎಲ್ಲ ತರೋದಕ್ಕೆ. ಅಪ್ಪ ಮಗ ಇಬ್ಬರೇ ಹೋಗಿ ಚಾಕ್ಲೇಟ್ಸ್ ಎಲ್ಲ ತೊಗೊಂಬಂದಿದ್ರು. ಸೊ ಸ್ಕೂಲ್ ಟೀಚರ್ಸ್ಗೆಲ್ಲ ಕೊಡೋದಕ್ಕೆ ಮಂಚ್ ಚಾಕ್ಲೇಟನ್ನು ತೊಗೊಂಡಿದ್ದ, ಮತ್ತು ಅವ್ರ ಫ್ರೆಂಡ್ಸ್ಗೆಲ್ಲ ಅಂದರೆ ಕೋ ಸ್ಟೂಡೆಂಟ್ಸ್ಗೆಲ್ಲ ಕೊಡೋದಕ್ಕೆ ಆಲ್ಪನ್ ಲಿಬಿ ತೊಗೊಂಡಿದ್ದ. ಸೊ ಅದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದ. ಆ ಕಡೆ ಅವ್ನು ಬ್ಯುಸಿ ಆಗಿದ್ದ. ಸೊ ಹಂಗಾಗಿ ಬೇಗ ಬೇಗ ಮಾಡಿದೆ, ಮಾಡೋದನ್ನು ಮಾಡಿದೆ. ಬಟ್ ಅವ್ನು ಸರಿಗೆ ತಿನ್ನಲಿಲ್ಲ, ಅದೇ ಒಂದು ಬೇಜಾರಾಯಿತು. ಹೋಗಲಿ ಬಿಡು ಮಮ್ಮ, ಅವತ್ತು ಸ್ಯಾಟರ್ಡೆ ಆ್ಯಕ್ಚುಲಿ ಅವತ್ತಿನ ದಿನ. ಸೊ ಮಧ್ಯಾಹ್ನ ಬೇಗ ಬರ್ತೀನಿ, ನಂಗೆ ಬೇಗ ಚೆನ್ನಾಗಿ ಮಾಡಿಕೊಡು ಅಂತ ಹೇಳ್ಬಿಟ್ಟು ಹೋದ. ಸೊ ಓಕೆ, ಏನೋ ಅವನಿಷ್ಟದಂತೆ ಮಾಡಿದೆ, ಬಟ್ ಸರಿಗೆ ತಿನ್ನೋಕ್ಕಾಗಿಲ್ವಲ್ಲ ಅಂತಲ್ಲಿ ಬೇಜಾರಾಯಿತು ನನಗೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಈ ಥರ ಆಗುತ್ತೆ. ಸೊ ಫೈನಲಿ ಪೂರಿ ಮತ್ತು ಸಾಗು ರೆಸಿಪಿ ಮಾಡಿದೆ. ಅದಾದಮೇಲೆ ಅವನು ಕೂಡ ಫ್ರೆಶಪ್ ಆಗಿ ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡು ಬಂದ. ನನಗೆ ಇರೋ ಗಡಿಬಿಡಿನಲ್ಲಿ ಅವ್ನು ಹೆಂಗೆ ರೆಡಿಯಾಗಿದ್ದಾನೆ ಅಂತಲೂ ನೋಡೋಕ್ಕಾಗಿಲ್ಲ. ಸೊ ಫಸ್ಟು ಅವ್ನು ಬಂದಿದ ತಕ್ಷಣ ದೇವ್ರಿಗೆ ಕೈ ಮುಗಿದ್ಬಿಡು ಅಂತ ಹೇಳಿಬಿಟ್ಟು ಫಸ್ಟು ದೇವರಿಗೆಲ್ಲ ಕೈ ಮುಗಿಸಿ, ಅದಾದಮೇಲೆ ನಾನು ಚಾಕ್ಲೇಟ್ನೆಲ್ಲ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ನಲ್ಲ, ಸೊ ಅದನ್ನೆಲ್ಲ ಎತ್ತಿಟ್ಕೊಂಡ. ಬಾಕ್ಸ್ಗಳನ್ನ ಹಂಗೂ ತೋರಿಸೋ, ಅದು ಯಾ ಅಟ್ಲೀಸ್ಟ್ ಯಾವ ಚಾಕ್ಲೇಟ್ ತಂದಿದ್ಯಾ ಅಂತನಾದರೂ ತೋರಿಸೋ ಅಂತೇಳಿ ರೇಗಿಸ್ತಾ ಇದ್ದೆ. ಸೊ ಈ ಒಂದು ಡ್ರೆಸ್ಸನ್ನೇ ಹಾಕ್ಕೊಂಡು ಹೋಗ್ತೀನಿ ಅಂತೇಳ್ಬಿಟ್ಟು ಹಾಕ್ಕೊಂಡಿದ್ದ. ಏನೋ ಫ್ರೆಂಡ್ಸಿಗೆ ಟೀಚರ್ಸ್ಗೆಲ್ಲ ತೊಗೊಂಡಿದ್ದಂಥ ಚಾಕ್ಲೇಟ್ನೆಲ್ಲ ಬಾಕ್ಸಿಗೆ ಹಾಕ್ಕೊಂಡು ಸ್ಕೂಲಿಗೆ ಹೊರಟ ಅವನು. ಅದಾದಮೇಲೆ ಮತ್ತೆ ನಾನು vlogನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಈವ್ನಿಂಗ್ ಎಲ್ಲಿ ಹೋಗಿದ್ವಿ, ಏನೇನೆಲ್ಲ ಮಾಡಿದ್ವಿ birthday ಗೆ, ಅದನ್ನೆಲ್ಲ ನಾನು ನೆಕ್ಸ್ಟ್ vlogಲ್ಲಿ ಶೇರ್ ಮಾಡ್ತೀನಿ. ಈ ಒಂದು vlogನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್, ಅದ್ರ ಜೊತೆಗೆ ತುಂಬ ಜನ ನನ್ನ ಮಗನ birthday ಗೆ ವಿಶ್ ಮಾಡಿದ್ದೀರ, ಅವ್ರಿಗೆಲ್ಲ thank you so much. ಮತ್ತು ಈ ವಿಡಿಯೋ ನೋಡಿ ಎಷ್ಟು ಜನ ವಿಶ್ ಮಾಡ್ತೀರಾ ಅವ್ರಿಗೂ ಕೂಡ ಎಲ್ಲರಿಗೂ ತುಂಬಾ thanks ಅಂತ ಹೇಳ್ತಾ, ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.